ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri SK Creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, 12 ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. 27 ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ 4 4 ಪಾದಗಳು, ಹೀಗೆ 108 ಪಾದಗಳು. ಈ 27 ನಕ್ಷತ್ರಗಳನ್ನು 9 ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. 3 3 ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ ನಕ್ಷತ್ರ ಉದಯ ಆಗುತ್ತೋ ಅದು ಜನ್ಮ ನಕ್ಷತ್ರ ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು 27 ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂಥ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ.
Uttarabhadra nakshatra ಅಧಿಪತಿ ಶನಿ, 19 ವರ್ಷಗಳು ದಶಾಕಾಲ. ಮೀನರಾಶಿಯಲ್ಲಿ ಇದು ಬರುತ್ತೆ. ಆಕಾಶ ತತ್ವ ಆಗಿರುತ್ತೆ. ಕಟಿರಜ್ಜು, ಮಧ್ಯನಾಡಿ, ಮನುಷ್ಯಗಣ. ಅಕ್ಷರಗಳು ದು, ಝ, ಞ, ಥ ಇವು ಅಕ್ಷರಗಳಾಗಿರ್ತವೆ. ಆಳುವ ದೇವತೆ ಅಹಿರ್ಬುದ್ಧ್ಯಾನ ರುದ್ರ. ಪ್ರಾಣಿ ಹೆಣ್ಣು ಹಸು. ಚಿಹ್ನೆ ಒಂದು ಮಂಚದ ಹಿಂಭಾಗದ ಕಾಲುಗಳು, ನೀರಿನಲ್ಲಿರುವ ಹಾವು, ಅವಳಿಗಳು ಇವು ಉತ್ತರಾಭದ್ರದ ಚಿಹ್ನೆಗಳು. ಮೀನರಾಶಿಯ 3ನೇ ಡಿಗ್ರಿಯಿಂದ 16ನೇ ಡಿಗ್ರಿವರೆಗೂ ವ್ಯಾಪಿಸಿಕೊಂಡಿರುವಂಥದ್ದು. ಇದನ್ನು ಯೋಧರ ನಕ್ಷತ್ರ ಅಂತ ಕರೆಯಲಾಗ್ತಿತ್ತು. ಇದರ ಪ್ರಭಾವದಿಂದ ಜನರು ತಮ್ಮ ಭಾವನೆಗಳನ್ನು ನಿಯಂತ್ರಿಸುವಲ್ಲಿ ಉತ್ತಮರು, ಸೋಮಾರಿಗಳಾಗಿರ್ತಾರೆ, ಹರ್ಷಚಿತ್ತದಿಂದ ಇರ್ತಾರೆ, ದಯೆಯ ಸ್ವಭಾವ ಇರುತ್ತೆ. ಅವರು ಪ್ರೀತಿಸುವ ಮನೆ ಮತ್ತು ಕುಟುಂಬವನ್ನು ಇಷ್ಟಪಡುವಂತಹ ಜನರು ಮತ್ತು ಅದರೊಂದಿಗೆ ಬರುವ ಸಂಬಳ ಸಂತೋಷಗಳನ್ನು ಅವರು ಇಷ್ಟಪಡ್ತಾರೆ ಮತ್ತು ಹೆಚ್ಚಿನ ರಕ್ಷಣೆಯನ್ನು ಅವರು ಮಾಡ್ತಾರೆ. ಈ ನಕ್ಷತ್ರವು ಸ್ಥಿರ ನಕ್ಷತ್ರ, ತಾಮಸ ಗುಣ ಉಳ್ಳಂಥದ್ದು. ಇದರ ಲಿಂಗ ಪುರುಷ, ಪುರುಷ ನಕ್ಷತ್ರ ಇದು. ಕಾಲಪುರುಷನ ಮೊಣಕಾಲನ್ನು ಇದು ಪ್ರತಿನಿಧಿಸುತ್ತೆ. ಪರಿಹಾರಾರ್ಥವಾಗಿ ಈ ಬೇವಿನ ಗಿಡವನ್ನು ತಮ್ಮ ಮನೆಯಲ್ಲಿ ಹೊಂದಿರಬೇಕು. ಅಧ್ಯಯನ ಕೊಠಡಿಯಲ್ಲಿ ಅವುಗಳ ಎಲೆಗಳನ್ನು ಇರುವಂಥದ್ದು ಆ ಜನಗಳ ಭಕ್ತಿ ಮತ್ತು ಸಮರ್ಪಣೆಗೆ ಅದು ಸಹಾಯ ಮಾಡುತ್ತೆ. ಅಲ್ಲದೆ ಸ್ನಾನದ ನೀರಲ್ಲಿ ಇದನ್ನು ಸೇರಿಸುವುದರಿಂದ ಜನರ ಜೀವನದ ಅಂದರೆ ನಕಾರಾತ್ಮಕತೆ, ಅವರಲ್ಲಿರುವಂಥ ಮೈಂಡಲ್ಲಿರುವಂತಹ ನೆಗೆಟಿವಿಟಿಯನ್ನು ತೆಗೆದುಹಾಕೋದಕ್ಕೆ ಸಹಾಯ ಮಾಡುತ್ತೆ ಬೇವಿನ ಎಲೆ. ಇನ್ ಕೇಸ್ ಮನೆಗಳಲ್ಲಿ ಇಟ್ಟುಕೊಳ್ಳುವಷ್ಟು ಜಾಗ ಇಲ್ಲ ಅಂತಂದರೆ ನಿಮ್ಮ ಮನೆಗೆ ಹತ್ತಿರವಾಗಿರುವಂಥ ಮರಕ್ಕೆ ನೀರು ಹಾಕುವಂಥದ್ದು, ಪ್ರದಕ್ಷಿಣೆ ಮಾಡುವಂಥದ್ದು ಒಳ್ಳೆಯದನ್ನು ಮಾಡುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು uttarabhadra ನಕ್ಷತ್ರದ ವಿಚಾರಗಳು ಮತ್ತು ಪರಿಹಾರಗಳು. ಎಲ್ಲರಿಗೂ ಧನ್ಯವಾದಗಳು.